ಪ್ರಾಣಿ ಪ್ರಿಯರಿಗೊಂದು ಸಿಹಿ ಸುದ್ದಿ. ನಿಮ್ಮ ಪ್ರೀತಿಯ ಸಾಕು ಪ್ರಾಣಿಗಳಿಗೆ ಉತ್ತಮ ಆರೋಗ್ಯ ಬೇಕಾ? ಉತ್ತಮ ಆಹಾರ ಬೇಕಾ? ಇನ್ನು ಪರಿಕರಗಳನ್ನ ಎಲ್ಲಿ ತರುವುದು ಅನ್ನೋ ಜಿಜ್ಞಾಸೆ ಕಾಡ್ತಾ ಇದೆಯಾ? ಇನ್ನು ನೀವು ಹೆಚ್ಚು ತಲೆ ಕೆಡಿಸಿಕೊಳ್ಳುವಂತಿಲ್ಲ. ನಿಮಗಾಗಿ ಇದೆ ನಿಮ್ಮ ಶ್ರೀರಾಮ್ ಮೆಡಿಕಲ್ ಅಂಡ್ ಏಜೆನ್ಸಿ. ಇಲ್ಲಿ ನಿಮ್ಮ ಸಾಕು ಪ್ರಾಣಿಗಳಿಗೆ ಎಲ್ಲಾ ರೀತಿಯ ಉತ್ತಮ ಆಹಾರ, ಔಷಧಿಗಳು ಮತ್ತು ಎಲ್ಲಾ ರೀತಿಯ ಪ್ರಕಾರಗಳು ರಿಯಾಯಿತಿ ದರದಲ್ಲಿ ದೊರೆಯುತ್ತದೆ. ಮತ್ತೆ ಇನ್ಯಾಕೆ ತಡ? ಈಗಾಗಲೇ ಭೇಟಿ ಕೊಡಿ ಶ್ರೀರಾಮ ಮೆಡಿಕಲ್ ಅಂಡ್ ಏಜೆನ್ಸಿ, ಜೇನುಶ್ರೀ ಕಾಂಪ್ಲೆಕ್ಸ್, ಗೋಕುಲ ರಸ್ತೆ, ಹುಣಸೂರು.
ಸಾರ್ವಜನಿಕರ ಸಹಕಾರವಿದ್ದಾಗ ಮಾತ್ರ ನರೇಗಾ ಯೋಜನೆಯಲ್ಲಿ ಹೆಚ್ಚು ಅಭಿವೃದ್ಧಿ ಕೆಲಸಗಳನ್ನು ಮಾಡಲು ಸಾಧ್ಯವಾಗುತ್ತದೆ ಅಂತ ತಾಲೂಕು ಸಾಮಾಜಿಕ ಪರಿಶೋಧನಾ ವ್ಯವಸ್ಥಾಪಕ ಸಿಆರ್ ಯೋಗೇಶ್ ತಿಳಿಸಿದ್ದಾರೆ. Piriyapattana ತಾಲೂಕಿನ ಹುಣಸವಾಡಿ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಆಯೋಜಿಸಿದ್ದ 2023-24ನೇ ಸಾಲಿನ ಮಹಾತ್ಮ ಗಾಂಧಿ ನರೇಗಾ ಯೋಜನೆ ಹಾಗೂ 15ನೇ ಹಣಕಾಸು ಯೋಜನೆಯ ಸಾಮಾಜಿಕ ಪರಿಶೋಧನಾ ಸಭೆಯಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ಅನುಷ್ಠಾನಗೊಂಡ ಕಾಮಗಾರಿಗಳ ಖರ್ಚು ವೆಚ್ಚಗಳ ಬಗ್ಗೆ ವಿವರಿಸಿದರು. ಇನ್ನು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮಂಜುನಾಥ್ ಪಿಆರ್ ಮಾತನಾಡಿ, ಸರ್ಕಾರಿ ಸವಲತ್ತುಗಳನ್ನು ಪಡೆಯಲು ಮೊದಲು ವಾರ್ಡ್ ಸಭೆ ಹಾಗೂ ಗ್ರಾಮ ಸಭೆಗಳನ್ನ ಹೆಸರನ್ನ ನೋಂದಾಯಿಸಿಕೊಳ್ಳಬೇಕು. ನರೇಗಾ ಯೋಜನೆಯಡಿ ಫಲಾನುಭವಿಗಳು ಸಹಾಯಧನ ಪಡೆದು ತೋಟಗಾರಿಕೆ ಬೆಳೆಗಳಾದ ಬಾಳೆ, ತೆಂಗು, ಪಪ್ಪಾಯಿ, ನುಗ್ಗೆ ಹಾಗೂ ರೇಷ್ಮೆ ಬೆಳೆಗಳನ್ನು ಬೆಳೆದು ಆರ್ಥಿಕವಾಗಿ ಸಬಲರಾಗಬೇಕು ಎಂದರು.
15ನೇ ಹಣಕಾಸು ಯೋಜನೆ ಏನಂದ್ರೆ, ಪಂಚಾಯತಿಗೆ ಬಂದಿದಂತ ಅನುದಾನದಲ್ಲಿ ಎಲ್ಲ ಮೆಂಬರ್ಗಳಿಗೆ ಏನಿದೆ, ಸಾಮಾನ್ಯ ಸಭೆಯಲ್ಲಿ ಅವರಿಂದ ಅನುಮೋದನೆ ತಗೊಂಡು, ಅವರಿಂದ ಯಾವ ಕಾಮಗಾರಿ ಬೇಕಾದನ್ನು ತಗೊಂಡು ಸಂಬಂಧಪಟ್ಟಂತ ಕಾಂಟ್ರಾಕ್ಟ್ ಇಂದ ಕೆಲಸ ಮಾಡ್ಸಿರೋಂಥದ್ದು. ಅದರಲ್ಲಿ ಕುಡಿಯೋ ನೀರಿಗೆ ಸಂಬಂಧಪಟ್ಟಂತ ಖರೀದಿ ಮಾಡೋದಾಗಿರ್ಬೋದು, ಮತ್ತೆ ವಿದ್ಯುತ್ ಬಿಲ್ ಪಾವತಿ ಆಗಿರ್ಬೋದು, ಇವೆಲ್ಲವನ್ನ ಕೆಲಸವನ್ನ ಮತ್ತೆ ಬಲ್ಬ್ ಖರೀದಿ ಅದು ಎಲ್ಲ ಕೆಲಸವನ್ನ ಇವು 15ನೇ ಹಣಕಾಸು ಯೋಜನೆಯಲ್ಲಿ ಆಗಿರ್ತಕ್ಕಂಥದ್ದು. ಒಟ್ಟು 42 ಲಕ್ಷ ರೂಪಾಯಿ ಒಟ್ಟಾರೆ ಖರ್ಚಾಗಿರ್ತಕ್ಕಂಥದ್ದು. ಇನ್ನು ಉದ್ಯೋಗ ಖಾತ್ರಿ ಯೋಜನೆ ಬಗ್ಗೆ ಕಾಮಗಾರಿ ವಿವರವನ್ನ ಎಲ್ಲವನ್ನ ಹೇಳಿದ್ವಿ. ಎಲ್ಲವನ್ನ ಕೆಲಸ ಮಾಡಬೇಕು ಅಂದ್ರೆ ಪಂಚಾಯತಿನಲ್ಲಿ ಈ ಒಂದು ಸಮನ್ವಯತೆಯಿಂದ ಕೆಲಸ ಮಾಡಿದ್ರೆ ಉದ್ಯೋಗ ಖಾತ್ರಿ ಆಗಿರ್ಬೋದು, 15ನೇ ಹಣಕಾಸು ಆಗಿರ್ಬೋದು, ಇನ್ನೂ ಹೆಚ್ಚಿನ ಕಾಮಗಾರಿಗಳನ್ನ ಮಾಡ್ಬೋದು, ಅಭಿವೃದ್ಧಿಯನ್ನ ಮಾಡ್ಕೋಬಹುದು ಅನ್ನೋ ನಿಟ್ಟಿನಲ್ಲಿ ನೀವೆಲ್ಲರೂ ಸಹಕಾರ ಮಾಡಿ ಪಂಚಾಯತಿ ಜೊತೆ ಕೈ ಜೋಡಿಸಿದೆ ಆದ್ರೆ ಒಂದಷ್ಟು ಒಳ್ಳೆ ಕೆಲಸಗಳಾಗ್ತವೆ. ಮತ್ತೆ ಇನ್ನು ವೈಯಕ್ತಿಕವಾಗಿ ತಮ್ಮ ಕೊಡುಗೆ ಬಗ್ಗೆ ಹೇಳಿದ್ರೆ ಅದ್ರ ಬಗ್ಗೆ ಫೈನಲ್ ಆಗಿ ನೀವು ಈಗ ಯಾಕೆ ಒಂದೇನು ಅಂತಂದ್ರೆ ರೂಲ್ಸ್ ಏನ್ ಹೇಳ್ತದೆ ಅಂತಂದ್ರೆ, ನೀವು ಕಟ್ಟಿದಿರಿ, ಆ ಟೈಮಲ್ಲಿ ಫೋಟೋನ ತೆಗೆದಿಟ್ಕೊಂಡಿದ್ದೀರಿ. ಈಗ ಏನಾಗ್ತಿದೆ ಅಂದ್ರೆ ಚೆನ್ನಾಗಿ ಕೆಲಸ ಮಾಡ್ತಾರೆ ಅಂದ್ರೆ ಹೋಗಿ ಅಲ್ಲಿ ಫೋಟೋ ತೆಗಿಬೇಕು, ಅದನ್ನ ಆನ್ಲೈನ್ ಅಪ್ಲೋಡ್ ಮಾಡ್ಬೇಕು. ಆ ಕಾರಣಕ್ಕಾಗಿ ನಿಮ್ಗೆ ಇಷ್ಟು ದಿನ ಪೇಮೆಂಟ್ ಆಗಿಲ್ಲ.
ಅಂತ ಕೆಲಸಗಳಿದ್ರೆ ಅದನ್ನು ನಾವು ಈ ಸರಿ ತಗೊಂಡು ಮಾಡೋಣ. ಈಗೇನು ನೀವು ಇಂಪಾರ್ಟೆಂಟ್ ಅಂತ ಹೇಳ್ತಿದ್ರೆ ಆ ಕೆಲಸಗಳನ್ನ ತಗೊಂಡು ಕಮ್ಮಿ ಅನುದಾನ ಉಪಯೋಗಿಸಿ, ಈಗ ನಾವೇಂತಂದ್ರೆ 5 ಲಕ್ಷ 10 ಲಕ್ಷ ಆ ಥರದ ಹಾಕೊಂಡು ಮಾಡ್ದೇನೆ ಏನು ಆ ಕಮ್ಮಿ 1 ಲಕ್ಷ 2 ಲಕ್ಷದಲ್ಲಿ ಅರ್ತ್ ವರ್ಕ್ ಮುಗಿಯುವಂಥ ಕೆಲಸಗಳಿದ್ದಾವೆ, ಅಷ್ಟರಲ್ಲಿ ನಾವು ಅರ್ತ್ ವರ್ಕ್ ಕೆಲಸಗಳನ್ನ ಮಾಡೋಣ. ಮತ್ತು ಮುಂದುವರೆದ ಕಾಮಗಾರಿಯಾಗಿ ತಗೊಂಡು ಅಥವಾ ನೀವು ಹೇಳಿದಂಗೆ ಜಿಲ್ಲಾ ಪಂಚಾಯತ್ ಅಥವಾ ತಾಲೂಕ್ ಪಂಚಾಯತಿ ಅನುದಾನಗಳನ್ನ ಬಳಸ್ಕೊಂಡು ಆ ಮುಂದುವರೆದ ವರ್ಕ್ಗಳನ್ನ ತಗೊಂಡು ಮೆಟ್ಲಿಂಗ್ ವರ್ಕ್ಗಳನ್ನ ಮಾಡೋದಕ್ಕೆ ನಾವು ಕ್ರಮ ವಹಿಸೋಣ ಅಂತ ಹೇಳ್ತಾ, ಈಗ ಈ ಸರಿದು ವರ್ಕ್ಗಳೇನಿದಾವೆ, ಈಗ ಆಲ್ರೆಡಿ ನಮ್ಮ ಕ್ರಿಯಾಯೋಜನೆ ಕೆಲವು ಕಾಮಗಾರಿಗಳನ್ನ ಆಲ್ರೆಡಿ ತಗೊಂಡಿದ್ದೀವಿ. ಕಮ್ಯುನಿಟಿ ವರ್ಕ್ಗಳು ಕೊಟ್ಟು ಕೊಟ್ಟು ಸೇರಿಸ್ತಾ ಇದ್ದೀವಿ. ಏನು ಕಮ್ಯುನಿಟಿ ವರ್ಕ್ಗಳು ಮತ್ತು ಇಂಡಿವಿಜುವಲ್ ಕಾಮಗಾರಿಗಳೇನಿದೆ, 25-26ನೇ ಸಾಲಿಗೆ ನಾವು ಏನಾದರೂ ಕೆಲಸ ತಗೋಬೇಕು ಅಂತಂದ್ರೆ ಈಗ ಕ್ರಿಯಾಯೋಜನೆ ಸೇರಿಸ್ಕೋಬೇಕು. 25-26ನೇ ಸಾಲಿಗೆ ದಯವಿಟ್ಟು ಕಾಮಗಾರಿಗಳನ್ನ ಕೊಡಿ. ಮತ್ತು ನಾವೀಗ ಆಲ್ರೆಡಿ ಕೆಲವೊಂದು ಕೊಟ್ಟಿರುವಂಥದ್ದನ್ನ ಮತ್ತೆ ತುಂಬಾ ಅವಶ್ಯಕ ಅಂತ ಬಂದಿರತಕ್ಕಂಥವು, ಏನು ಸಚಿವರ ಕಾರ್ಯಕ್ರಮದಲ್ಲಿ ಸೇರಿಸಿರುವಂಥದ್ದು, ನಾವು ನೀವು ಆಲ್ರೆಡಿ ಮೊದಲೇ ಕೊಟ್ಟಿರುವಂಥ ಕಾಮಗಾರಿಗಳು ಮತ್ತೆ ಜನರಿಂದ ಬಂದಿರತಕ್ಕಂಥ ಅಹವಾಲು ಎಲ್ಲನೂ ಸೇರಿಸಿ 25-26ನೇ ಸಾಲಿಗೆ ನಾವು ಕ್ರಿಯಾಯೋಜನೆ ತಯಾರಿಸ್ತಾ ಇದ್ದೀವಿ. ಈಗ ಬಂದು ನೆಕ್ಸ್ಟ್ ಕೊಡುವಂಥ ಕಾಮಗಾರಿಗಳೇನಾದರೂ ಇದ್ರೆ ಅವನು ಕೂಡ ಕೊಡಿ ಅಂತ ಹೇಳ್ತಾ, ಕ್ರಿಯಾಯೋಜನೆಗೆ ಸಹಕಾರ ನೀಡಿ ಅಂತ ನಾನು ಕೋರ್ಕೋತಾ ಇದ್ದೀನಿ. ಮತ್ತೆ.
ಕುಂದಳ್ಳಿ ಗ್ರಾಮದ ಮಾರಿಗುಡಿ ಹತ್ತಿರ ಡಕ್ ನಿರ್ಮಾಣ ಆಗಿದೆ. ಅಲ್ಲಿ 90,776 ರೂಪಾಯಿ ಖರ್ಚಾಗಿದೆ. ಐಲಾಪುರ ಗ್ರಾಮದ ಮುನಿಗೌಡ ಮನೆ ಹತ್ತಿರ ಮೋರಿ ನಿರ್ಮಾಣ ಆಗಿದೆ. ಇಲ್ಲಿ 1,05,978 ರೂಪಾಯಿ ಖರ್ಚಾಗಿದೆ. ಹುಣಸೆವಾಡಿ ಗ್ರಾಮದ ಶ್ರೀಲತಾ ಮನೆ ಹತ್ತಿರ ಡಕ್ ನಿರ್ಮಾಣ ಆಗಿದೆ. ಅಲ್ಲಿ 95,716 ರೂಪಾಯಿ ಖರ್ಚಾಗಿದೆ. ಕುಂದಳ್ಳಿ ಗ್ರಾಮದ ಬೇಲಿಕಟ್ಟೆ ಸಿದ್ದೇಗೌಡ ಮನೆ.